ನಮಸ್ಕಾರ ವೀಕ್ಷಕರೇ, ಇವತ್ತು ಮಂಗಳವಾರ ಬೆಳಗ್ಗೆನೇ ಬಂದಿದ್ದೀನಿ. ಇವತ್ತು ತುಂಬು ಜಾತ್ರೆ ಇದೆ. ಗಿರಾಕಿಗಳು ಕೂಡ ಬಂದಿದ್ದಾರೆ ಬೇರೆ ಬೇರೆ ಕಡೆ, ಹಾವೇರಿ, ಬಳ್ಳಾರಿ ಈ ಕಡೆ ಎಲ್ಲ. ಈ ವರ್ಷ ತುಂಬ ಚೆನ್ನಾಗಿ ಸೇರಿದೆ ಜಾತ್ರೆ, ಸಿದ್ದಗಂಗೆ ಜಾತ್ರೆ. ಸೊ ರೈತರೆಲ್ಲ ಭಾಳ ಖುಷಿಯಿಂದ ಸಡಗರದಿಂದ ಸೇರಿದ್ದಾರೆ.
ಅಲ್ಲಿ ತಕ್ಕ ಅಲ್ಲಿ ಹೋಟ್ಲ್ ತಕ್ಕ
ಯಾವ ಅಣ್ಣ ಇವು ನಿಮ್ಮವಾ?
ಒಮ್ಮೆ ನಾಗಮಂಗಲ.
ನಾಗಮಂಗಲ. ಹಾಂ ಹಾಂ, ಅಲ್ಲಿ ಮಧ್ಯೆ ಬಾಣ, ಅಲ್ಲಿ ನಿಂತ್ಕೊಳ್ಳಿ. ಇಲ್ಲಿ ತಮ್ಮ ಹೆಸರು ಹೇಳಿ ಅಣ್ಣ. ತಮ್ಮ ಹೆಸರು?
ಡ್ರೈವರ್ ಕೆಂಪಣ್ಣ.
ಕೆಂಪಣ್ಣವರೇ. ಹಾಂ, ನಾಗಮಂಗಲ ಅಂದ್ರಲ್ಲ, ಚೆನ್ನಾಗಿದಾವೆ ಕರುಗಳು. ಎಷ್ಟು ತಿಂಗಳು ಕರ ಇವು?
ಸರ್ ಹನ್ನೆರಡು ತಿಂಗಳು.
ಹನ್ನೆರಡು ತಿಂಗಳ. ಹಾಂ ಹಾಂ ಹಾಂ. ವ್ಯಾಪಾರ
ಒಂದು ಎಂಬತ್ತು.
ಒಂದು ಎಂಬತ್ತು ಹೇಳ್ತಾ ಇದ್ದೀರಾ. ಚೆನ್ನಾಗಿದ್ದಾವೆ. ನಮಸ್ಕಾರ ಆನಂದ್ ಅವ್ರು, ಆರಾಮಿದ್ದೀರಾ?
ಹ್ಞೂ, ಆರಾಮಣ್ಣ.
ಹಾಂ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅವರು. siddaganga jatre ಕೊಳ್ಳಕ್ಕೆ ಬಂದಿದ್ದೀರಾ?
ನಾವು ಕೊಳ್ಳಕ್ಕೆ ಬಂದಿದ್ದೀವಿ.
ಎಷ್ಟು ಹೊಡಿಬೇಕು ನಿಮಗೆ?
ನಮಗೊಂದು ನಾಲ್ಕು ಜೊತೆ ಬೇಕು.
ನಾಲ್ಕು ಜೊತೆ ಬೇಕು. ಹಾಂ ಹಾಂ ಹಾಂ. ಅದೇ ತುಂಬ ಜಾತ್ರೆ ಸೇರಿದೆ, ಭಾಳ ಚೆನ್ನಾಗಿ ಸೇರಿದೆ ಈ ವರ್ಷ.
ಹ್ಞೂ, ಜಾರ ಐತೆ. ಹ್ಞೂ, ಜಾರ ಐತೆ.
ಹಾಂ, ನೋಡಿ ಸಿಗುತ್ತೆ ನಿಮ್ಗೆ ಯಾವ ಥರ ಬೇಕಾದ್ರೂ ಸಿಗುತ್ತೆ. ನಾಲ್ಕು ಜೊತೆ ಬೇಕಾ?
ನಾಲ್ಕು ಜೊತೆ ಬೇಕು.
ಅಂದರೆ ಹಳ್ಳಿಕಾರ್ ಎಷ್ಟೆಲ್ಲ ಬೇಕು?
ಎರಡಲ್ಲ ಎರಡಲ್ಲ ಅಲ್ಲಾಗದೆ ಇರೋವು.
ಹಾಂ ಹಾಂ ಹಾಂ, ಅಲ್ಲಾಗದೇ ಇರೋವು. ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
Double nine double zero eight three seven eight three zero.
Okay ಅಣ್ಣ, ನೋಡಿ ಒಳ್ಳೆ ದನ ಸಿಗುತ್ತೆ ಈ ವರ್ಷ.
ಹಾಂ, ಸಿಗುತ್ತೆ.
ಆಯ್ತು. ವ್ಯಾಪಾರ ನಡೀತಾ ಇದೆಯಣ್ಣ?
ಇನ್ನೂ ಇಲ್ಲ. ಆರಲ್ಲಿ ನಾಲ್ಕಲ್ಲು.
ಇದು ಆರು ನಾಲ್ಕು ಏನು ಹೇಳ್ತೀರಿ ವ್ಯಾಪಾರ ಅದು?
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೆ.
ಒಂದು ಇಪ್ಪತ್ತೈದು.
ಅಣ್ಣ, ಅಲ್ಲಿ ನೀನು ಮಾಂಸ ಬಂದ್ರೆ ಕ್ರಾಂತಿ ಬರೋದು.
ನಲ್ಲಿ ಹಾಕಿದ್ರೆ ಭಾಳ ಅನುಕೂಲ ಆಯ್ತಲ್ಲ? ಹಾಂ, ಎಲ್ರಿಗೂ ಅನುಕೂಲ ಆಯ್ತಿದು. ಮಧ್ಯೆ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ?
ಗೌತಮ್ ಅಂತ.
ಗೌತಮ್ ಅವರೇ, ಭೀಮಸಾಗರ ಅಂದ್ರಲ್ಲ?
ಹಾಂ, ಮೇನ್
ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ವಿ ನೀವು.
ಎಸ್ ಸರ್.
ಹಸುಗಳು ರೇಸ ಎತ್ತು ಹಸುಗಳಿದ್ವು ನಿಮ್ಮ ಹತ್ರ,
ಅವು ಕೊಟ್ಟುಬಿಟ್ಟು ಹೋದ್ ಸತಿ ಕ್ಯಾಮನಹಳ್ಳಿಗೆ.
ಕೊಟ್ಬಿಟ್ರಾ?
ಹಾಂ,
ಹಾಂ ಹಾಂ. ಇವು ಎಷ್ಟೆಲ್ಲ ಇದ್ದಾವೆ?
ನಾಲ್ಕು ನಾಲ್ಕಲ್ಲು.
ತೊಗೊಂಡ್ರಾ?
ಇಲ್ಲ, ನಮ್ಮ ತಾವಿದ್ದು ಈಗ ತಂದಿದ್ವಿ.
ಎಷ್ಟಕ್ಕೆ?
ಹಾಂ, ಹೋದ್ ಸತಿ ತಂದಿದ್ದು.
ಹೋಸಲಿ ದಾಂಡಿದ್ದಾವೆ ಸರ್ ಇದೇ ಜಾತ್ರೆಯಲ್ಲಿ ಸರ್.
ಹಾಂ ಹಾಂ, ಎಷ್ಟೆಲ್ಲ ಇದ್ದಾವೆ?
ನಾಲ್ಕಲ್ಲು.
ನಾಲ್ಕಲ್ಲು. ವ್ಯಾಪಾರ
ವ್ಯಾಪಾರ ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು ಹೇಳ್ತೀವಿ. ಕೆಲಸದ ಎತ್ತುಗಳಲ್ಲ?
ಹಾಂ,
ಹಾಂ. ಹಸುಗಳಿಲ್ವಾ ನಿಮಗೀಗ?
ಇವರು
ಹಸುಗಳಿಲ್ವಾ?
ಹಸುಗಳು ಮನೇಲಿದ್ದಾವೆ, ಕರ ಹಾಕವು.
ಮನೇಲಿ ಇದ್ದಾವೆ. ಹಾಂ ಹಾಂ ಹಾಂ, Okay okay.
ದೊಡ್ಡ ಹಸುಗಳು ಒಂದು ಜೊತೆ ಅವಲ್ಲಿ.
ಹಾಂ, ನಂಬರ್ ಹೇಳಿ ನಿಮ್ಮದು.
Nine four eight two nine four zero seven six nine.
ಹಾಂ ಅಣ್ಣ, ಎಷ್ಟಲ್ಲಿ ಇವು?
ಸರ್ ಇವು ಆರಲ್ಲು.
ಆರಲ್ಲಿ ಇದ್ದಾವೆ.
ಹಾಂ,
ಚೆನ್ನಾಗಿ ಕೆಲಸ ಮಾಡಿದ್ದೀರಾ?
ಹ್ಞೂ ಸರ್, ಕೆಲಸ ಆಗಿ.
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಹಾಂ,
ಹಾಂ, ವ್ಯಾಪಾರ ಏನು ಹೇಳ್ತೀರಾ ಈಗ?
ಒಂದು ಐವತ್ತು ಹೇಳ್ತೀವಿ ಸರ್.
ಒಂದು ಐವತ್ತು ಹೇಳ್ತೀರಿ. ಕೆಲಸಕ್ಕೆ ಚೆನ್ನಾಗಿದ್ದಾವೆ.
ಹಾಂ,
ಹಾಂ, ಒಣಮೇವೆಲ್ಲ ಚೆನ್ನಾಗಿ ತಿಂತವೆ.
ಹ್ಞೂ, ತಿಂತವೆ ಸರ್.
ಅದೇ. ತಮ್ಮದು ಮೊಬೈಲ್ ನಂಬರ್ ಸರಿ?
Nine eight four five one two seven nine double four.
ತಮ್ಮ ಹೆಸರು?
Prasanna.
Prasanna. ಹಾಂ, ನಿಮ್ಮ ಹೆಸರು ಹೇಳಿ?
ಪ್ರೀತಮ್.
ಪ್ರೀತಮ್. ಭೀಮಸಾಗರನಾ?
ದೊಡ್ಡ ಹಸುಗಳು.
ದೊಡ್ಡ ಸ್ಕೂಲು. ಎಷ್ಟು ಎಷ್ಟನೇ ಸ್ಕೂಲು?
ಇದಿಲ್ಲ.
ಇಲ್ಲ, ಹಾಂ, ಕೆಲಸ
ಕೆಲ್ಸಕ್ಕೆ ಮಾತ್ರನಾ? ಹಾಂ ಹಾಂ ಹಾಂ,
ಇದು ಕರ ಹಾಕೋದು.
ಅದೇ ಅದೇ. ಇದು ವ್ಯಾಪಾರ
ಎಂಬತ್ತು ಹೇಳ್ತೀವಿ.
ಎಂಬತ್ತು ಹೇಳ್ತೀರಿ. ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six seven one two nine eight.
One two nine eight nine seven.
Nine ಸೆವೆನಾ?
ಇದು ಒಂಟಿನಾ?
ಒಂಟಿ.
ಯಾಕೆ
ಕರ ಹಾಕೈತೆ. ಮೂವತ್ನಾಲ್ಕು ಮೂವತ್ನಾಲ್ಕಕ್ಕೆ ಆಯಿತು.
ಆಗೋಯ್ತಾ?
ಆಯ್ತು.
ಕರು ಹಸು ಮೂವತ್ತ್ನಾಲ್ಕು.
ಹಾಂ,
ಎಷ್ಟನೇ ಸೂಲು?
ನಾಲ್ಕನೇ ಸೋಲು.
ನಾಲ್ಕನೇ ಸೂಲು. ಹಸುಗಳು ಕಮ್ಮಿಗೆ ಸಿಗ್ತಾವೆಲ್ಲ.
ಹಾಂ, ಸಿಗ್ತದೆ
ಮೂವತ್ತ್ನಾಲ್ಕು ಅಂದರೆ ಹಸು ಕರುಗೆ ಸುಮಾರು ಒಂದು ಕ ಕುರಿ ಬೆಲೆ ಆಗೋಯ್ತು ಹಸುಗಳದು ಅಲ್ಲ?
ಅಷ್ಟೆ. ಹಾಂ ಹಾಂ,
ಬೆಲೆ ಬರ್ಬೇಕು ಇನ್ನೂ ಹಸುಗಳಿಗೆ.
ಬರ್ಬೇಕು ಕಮ್ಮಿ.
ಅದೇ ಅದೇ.
ಇನ್ನೊಂದು ಐತೆ, ಅದೊಂದು ಮುಚ್ಕೊಂಬ ಇಪ್ಪತ್ತೆರಡು.
ಹಾಂ, ಕಟ್ಸ್ಕೊರನಾ?
ಹಾಂ, ಖರ್ಚು ಇಪ್ಪತ್ತೆರಡು ಸಾವಿರಕ್ಕೆ ಆಯ್ತು.
ಎಷ್ಟು ಕೊಟ್ರಿ ಇದು? ಇಪ್ಪತ್ತೆರಡಕ್ಕೆ ಆಗೋಯ್ತು.
ಹಾಂ, ವರ್ಷದ ಮೇಲೆ ಮೂರು ತಿಂಗಳಾಗಿತ್ತು.
ಅದೇ ಅದೇ, ಚೆನ್ನಾಗಿದ್ದಾವೆ. ಪರವಾಗಿಲ್ಲ, ಜಾತ್ರೆ ಇದು ನಡೀತಾ ಇದೆ ವ್ಯಾಪಾರ ಅಲ್ಲ?
ಹಾಂ, ಚೆನ್ನಾಗಿ ಸರಿ ಐತೆ.
ಅದೇ ಅದೇ, ಚೆನ್ನಾಗಿ ಸೇರಿದೆ ವರ್ಷ. ಇಲ್ಲೇ ಇರಲಿ ತಗೊಳ್ಳಿ ಅಣ್ಣ. ವ್ಯಾಪಾರ ನಡೀತಾ ಇದೆಯಾ? ಹೆಂಗಾಯ್ತು?
ಹಾಂ, ಇವತ್ತಿನಿಂದ ವ್ಯಾಪಾರಗಳು ಚೆನ್ನಾಗಿ ಆಯ್ತೈತೆ, ಪರವಾಗಿಲ್ಲ.
ಹಾಂ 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 ಹಾಂ.
ನಿನ್ನೆ ಮೊನ್ನೆಯಿಂದ ಗಿರಾಕಿ ಬರ್ತಾಯಿದ್ರು ಕಮ್ಮಿನೇ.
ಅದೇ ನೋಡ್ತಾ ನೋಡ್ಕೊಂಡು ಹೋಗಿರ್ತಾರೆ.
ನಿನ್ನೆನೇ ತುಂಪರ್ಸೆ ಆಗಿರೋದು, ಇವತ್ತಿಂದನೇ ಗಿರಾಕಿ ಬಂದು ಚೆನ್ನಾಗಿ ವ್ಯಾಪಾರಗಳು ನಡೀತಾವೆ ಬೆಳಗಿಂದ, ಭಯವಿಲ್ಲ.
ಹಾಂ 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 ಹಾಂ
ಹೆಂಗೋ ಸಿದ್ಧಗಂಗೆ ಮಠದಲ್ಲಿ ಜನಗಳಿಗೆಲ್ಲ ಚೆನ್ನಾಗಿ ಸೌಕರ್ಯ ಐತೆ, ಊಟ ತಿಂಡಿಗೆ ಏನು ತೊಂದರೆ ಇಲ್ಲ.
ಹಾಂ. ಹೌದೌದು, ತೊಂದರೆ ಇಲ್ಲ.
ಹೆಂಗ ರೈತರು ಬಡವರು ಬಡವರು ಬಂದು ಇರೋದ್ರಾಗ ಇದ್ದಿದ್ರಾಗೆ ಏನೋ ರೇಟು ನೋಡ್ಕೊಂಡು ಇದ್ದಿದ್ರಾಗ ಕೊಡ್ತಾರೆ.
ಹಾಂ, ಜಾತ್ರೆ ಮಾಡಿಕೊಂಡು. ಹಾಂ ಹಾಂ.
ವ್ಯಾಪಾರಗಳು ಪರವಾಗಿಲ್ಲ ನಡೀತೈತೆ, ಚೆನ್ನಾಗಿ ನಡೀತೈತೆ.
ನಿಮ್ದು ಓರಿ ಕೇಳಿದ್ರ?
ನೀರಿನ ಕೇಳ್ತಾವ್ರೆ, ಹೋಯ್ತವ್ರೆ.
ಓರಿನಾ? ಎಷ್ಟು ಕೇಳಿದ್ರು?
ಐವತ್ತೈದಕ್ಕೆ ಕೇಳ್ಬಿಟ್ಟು ಹೋದ್ರು, ನಾವೊಂದು ಅರವತ್ತಾರು ಕೊಡೋಣ ಅಂತಿದ್ದೀವಿ.
ಹಾಂ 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 ಹಾಂ.
ಇದು ಮಾಡ್ಕೊಂಡು ಈ ವರ್ಷ ವರ್ಷಕ್ಕಿಂತ ಈ ವರ್ಷ ಇನ್ನೂ ತುಂಬ ನೀರಿನ ಅನುಕೂಲ ಎಲ್ಲ ಚ ತುಂಬ ಚೆನ್ನಾಗಿ ಮಾಡವ್ರೆ.
ಅದೇ ಚೆನ್ನಾಗಿ ಮಾಡಿದ್ದಾರೆ. ಹೌದು.
ಹಾಂ, ಅವಾಗಂದ್ರೆ ಎಲ್ಲ ದೂರ ದೂರ ಸ್ವಲ್ಪ ಹೋಗ್ಬೇಕಾಯ್ತು, ಇವಾಗೆಲ್ಲ ಹತ್ತು ಹತ್ರನೇ ಇದು ಮಾಡಿ ಲೈಟಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡವ್ರೆ.
ಹಾಂ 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 ಹಾಂ.
ಸಿದ್ಧಗಂಗಾ ಮಠದಾಗ ಮಾತ್ರ ತುಂಬ ಅನುಕೂಲ, ಜನರಿಗೂ ತುಂಬ ಅನುಕೂಲ ಐತೆ, ಪರವಾಗಿಲ್ಲ.
ಹೌದೌದು. ಹಾಂ,
ಅದೇ ಅಲ್ಲೇ ಗ್ಯಾರಂಟಿ ಇಲ್ಲ ಒಟ್ಟಾರೆ.
ವ್ಯಾಪಾರ ಆಗ್ತಾಯಿದೆಯಾ ಅಣ್ಣ?
ಯಾವ ಥರ ಹೋಗ್ತಾರೆ ಕಾರಣ
ಕೇಳ್ತಾರೆ ಹೋಗ್ತಾರೆ, ಇನ್ನೂ ವ್ಯಾಪಾರ ಕೂತ್ಕೊಂಡಿಲ್ಲ. ಎಷ್ಟು ಕೇಳ್ತಾರೆ ಇವು? ನೀವು ಎಷ್ಟು ಹೇಳ್ತಾ ಇದ್ದೀರಾ?
ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು. ಅದೇ ಇವತ್ತು ಎಲ್ಲ ಶುರುವಾಗಿದೆ, ಬಂದಿದ್ದಾರೆ ಗಿರಾಕಿಗಳು.
ಹಾಂ, ಇವತ್ತೇ ಒಂದು ಸ್ವಲ್ಪ
ಹಾಂ, ನೋಡ್ತವೆ. ಅವು ಅವು ಎಷ್ಟು ಹೇಳಿದ್ರಿ?
ಒಂದು ತೊಂಬತ್ತು.
ಒಂದು ತೊಂಬತ್ತು. ದೊಡ್ಡ ಚೆನ್ನಾಗಿದ್ದಾವೆ.
ನಿಮ್ಮ ಮೊಬೈಲ್ ನಂಬರ್ ಇನ್ನೊಂದು ಸರಿ ಹೇಳಿ.
ಒಂಬತ್ತು ಎಂಟು ನಾಲ್ಕು ನಾಲ್ಕು ಎಂಟು ನಾಲ್ಕು ಒಂದು ಒಂದು ಸೊನ್ನೆ ಎಂಟು.
ಹಾಂ, ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣವರು. ಹಾಂ ಹಾಂ ಅಣ್ಣ, ಯಾವ ಊರು ನೀವು?
ಅಮ್ಮನಟ್ಟಿ.
ಅಮ್ಮನಟ್ಟಿಯವರಾ? ಯಾವತ್ತು ಬಂದ? ನೆನ್ನೆ ಬಂದ ಮೊನ್ನೆ ಬಂದ್ರಾ?
ನೆನ್ನೆ ನೆನ್ನೆ.
ಹಾಂ ಹಾಂ ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಏನು ವ್ಯಾಪಾರ ಹಂಗೆ ಕಾಣಲ್ಲ ಇವತ್ತು ಪರವಾಗಿಲ್ಲ ಅಣ್ಣ.
ಹಾಂ, ಎಷ್ಟು ಹೇಳ್ತೀರಾ?
ನಾವು ಒಂದು ಇಪ್ಪತ್ತೈದು ಹೇಳ್ತೇವೆ.
ಒಂದು ಇಪ್ಪತ್ತೈದು. ಅಣ್ಣ, ಯಾವೂರು ನೀವು?
ಒಂದು ಬೆಳವಿ.
ಬೆಳ್ಳಾವಿಯವರಾ? ಪರವಾಗಿಲ್ಲ, ವ್ಯಾಪಾರ ಶುರುವಾಗಿದೆಯಾ?
ಹಾಂ, ಶುರುವಾಗಿದೆ.
ಹಾಂ ಹಾಂ ಇಲ್ಲಿ ವರ್ಷ ವರ್ಷ ಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗ್ತೀರಾ?
ವ್ಯಾಪಾರ ಪರವಾಗಿಲ್ಲ. ಹಾಂ, ವರ್ಷ ಬಂದು ವರ್ಷ ವರ್ಷ ಬಂದವ್ರಿ.
ಅದೇ ಅದೇ.
ಹ್ಞೂ, ಒಳ್ಳೆ ವ್ಯಾಪಾರವೇ, ಚೆನ್ನಾಗಿ ಆಕೈತೆ ವ್ಯಾಪಾರ.
ಹಾಂ ಹಾಂ ಜಾತ್ರೆ ಅಂದರೆ ಸಿದ್ದಗಂಗೆ ಜಾತ್ರೆ ಅಂದರೆ ಚೆನ್ನಾಗಿ ಆಗ್ತದೆ ಬಿಡಿ ಇಲ್ಲಿ.
ಹಾಂ, ಒಳ್ಳೊಳ್ಳೆ ವರಿ.
ಹೌದೌದು, ಅದೇ.
ಈ ವಯ್ಯ ಒಂದು ಒಂದೂವರೆ ಲಕ್ಷ ಕೊಟ್ಟೈತಿ.
ಹೌದಾ?
ಹಾಂ.
ಹಾಂ. ಅಣ್ಣ, ಯಾವೂರ್ದು?
ಅಣ್ಣ, ನಾವು ಮಂಡ್ಯ.
ಮಂಡ್ಯದವ್ರು. ಯಾವ ಮಂಡ್ಯ ಹತ್ರ ಯಾವರು?
ಮಂಡ್ಯದ ಪಕ್ಕ ಬೆಸಗರಳ್ಳಿ.
ಬೆಸಗರಳ್ಳಿ ಅವರಾ?
ಹಾಂ
ಹಾಂ ಹಾಂ ಹಾಂ ಇಲ್ಲಿ ಬರ್ತಾ ಇರ್ತೀರಾ ಸಿದ್ಧಗಂಗೆ ಜಾತ್ರೆಗೆ?
ಹಾಂ, ಸಿದ್ಧಗಂಗೆ ವರ್ಷ ವರ್ಷ ಬರ್ತೀವಣ್ಣ.
ವರ್ಷ ವರ್ಷ ಬರ್ತೀರಾ? ನಿಮಗೆಲ್ಲ ದೊಡ್ಡ ಎತ್ತುಗಳೇ ಬೇಕು ನಿಮಗೆಲ್ಲ, ನಿಮ್ಮ ಕಡೆ ಎಲ್ಲ ಕಪ್ಪು ಕಬ್ಬು ಹೊಡಿಯೋಕ್ಕೆ ಅದಕ್ಕೆಲ್ಲ.
ಕೆಲಸ ಕಬ್ಬು ಹೊಡಿಯೋಕೆ ಕೆಲಸ.
ಅದೇ ಅದೇ. ಕಡೆ ಎಲ್ಲ ಇವು?
ಕಡೆಯಲ್ಲ.
ಹಾಂ ಹಾಂ ವ್ಯಾಪಾರ ಏನು ಹೇಳ್ತೀರಣ್ಣ?
ಯಪ್ಪ, ಇವು ಒಂದು ಇಪ್ಪತ್ತೇಳು ತಗೊಂಡು.
ಒಂದು ಇಪ್ಪತ್ತು. ಮತ್ತು ಯಾವ ಯಾವ ಜಾತ್ರೆ ಹೋಗ್ತೀರಾ ಬೇರೆ?
ನಾವು ನಮ್ಮ ನಂದಿ ಬಸವಣ್ಣ ಗುಡಿ, ಮಾಗಡಿ, ಸಿದ್ಧಗಂಗೆ.
ಹಾಂ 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 ತಮ್ಮದು ಮೊಬೈಲ್ ನಂಬರ್ ಸರ್?
ನಮ್ಮದು nine eight double four nine eight four five nine eight.